ನಮಸ್ಕಾರ ಸ್ನೇಹಿತರೆ, ರಾಜೀವ್ ಗಾಂಧಿ ವಸತಿ ಯೋಜನೆ 2024ನಲ್ಲಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಪ್ರಾರಂಭ ಆಗಿದೆ. ಬನ್ನಿ ನೋಡೋಣ ಏನು ದಾಖಲೆಗಳು ಬೇಕು ಮತ್ತೆ ಹೇಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ತಿಳಿಯೋಣ. ಸ್ನೇಹಿತರೆ, ಆರ್ಥಿಕವಾಗಿ ಅಸ್ಥಿರವಾಗಿರುವ ಮತ್ತು ಶಾಶ್ವತ ಮನೆಗಳನ್ನು ಹೊಂದಿರದ Karnataka ರಾಜ್ಯದ ಎಲ್ಲಾ ಖಾಯಂ ನಿವಾಸಿಗಳು ರಾಜೀವ್ ಗಾಂಧಿ ವಸತಿ ಯೋಜನೆ 2024ರ ಪ್ರಯೋಜನಗಳನ್ನು ಪಡೆಯಲು ಅರ್ಹರಾಗಿದ್ದಾರೆ. ಹಣಕಾಸಿನ ನೆರವು ನೀಡಲಾಗುವುದು. ಸಮಾಜದ ಆರ್ಥಿಕವಾಗಿ ದುರ್ಬಲ ವರ್ಗಕ್ಕೆ ಸೇರಿದ Karnataka ರಾಜ್ಯದ ನಾಗರಿಕರಿಗೆ ಶಾಶ್ವತ ಮನೆ ಖರೀದಿಸಲು Karnataka ರಾಜ್ಯದ ಎಲ್ಲಾ ನಿರಾಶ್ರಿತ ನಾಗರಿಕರು ಅಥವಾ ಬಾಡಿಗೆಯಲ್ಲಿ ವಾಸಿಸುವವರು ರಾಜೀವ್ ಗಾಂಧಿ ವಸತಿ ಯೋಜನೆ 2024ರ ಪ್ರಯೋಜನಗಳನ್ನು ಪಡೆಯಲು ಅಧಿಕೃತ ವೆಬ್ಸೈಟ್ಗೆ ಹೋಗಿ ಅರ್ಜಿ ನಮೂನೆಯನ್ನು ಆನ್ಲೈನ್ನಲ್ಲಿ ಭರ್ತಿ ಮಾಡಲು ಅರ್ಹರಾಗಿದ್ದಾರೆ. ರಾಜೀವ್ ಗಾಂಧಿ ವಸತಿ ಯೋಜನೆಯ ಪ್ರಯೋಜನಗಳ ಬಗ್ಗೆ ಹೇಳುವುದಾದರೆ, ಯೋಜನೆಯಡಿ ಆಯ್ಕೆಯಾದ ಅರ್ಜಿದಾರರು Karnataka ರಾಜ್ಯ ಸರ್ಕಾರದಿಂದ ಶಾಶ್ವತ ಮನೆಯನ್ನು ಪಡೆಯುತ್ತಾರೆ. Karnataka ರಾಜ್ಯದಲ್ಲಿ ಮನೆ ಪಡೆಯಲು ಸಾಧ್ಯವಾಗದ ಎಲ್ಲ ಅರ್ಜಿದಾರ ನಾಗರಿಕರು ಅರ್ಜಿ ಸಲ್ಲಿಸಲು ಅರ್ಹರಾಗಿದ್ದಾರೆ. ಯೋಜನೆಯಡಿಯಲ್ಲಿನ ಮನೆಗಳ ದರವು ಮಾರುಕಟ್ಟೆಗಿಂತ ತುಲನಾತ್ಮಕವಾಗಿ ಕಡಿಮೆಯಾಗಿದೆ. ಈ ಯೋಜನೆಯು Karnataka ರಾಜ್ಯದ ಎಲ್ಲಾ ನಿರಾಶ್ರಿತ ನಾಗರಿಕರ ಸಾಮಾಜಿಕ ಸ್ಥಾನಮಾನ ಮತ್ತು ಜೀವನಮಟ್ಟವನ್ನು ಸುಧಾರಿಸುತ್ತದೆ. ಸ್ನೇಹಿತರೆ, ಈ ಯೋಜನೆಗಾಗಿ ಅಗತ್ಯವಿರುವ ದಾಖಲೆಗಳು Aadhaar card, email ID, mobile ಸಂಖ್ಯೆ, ವಿದ್ಯುತ್ ಬಿಲ್, ವಿಳಾಸ ಪುರಾವೆ, ಪ್ಯಾನ್ ಕಾರ್ಡ್ ಹಾಗೂ ಪಾಸ್ಪೋರ್ಟ್ ಸೈಜ್ ಫೋಟೋ. ಈಗ ತಿಳಿಯೋಣ ರಾಜೀವ್ ಗಾಂಧಿ 1 BHK ವಸತಿ ಯೋಜನೆ ಆನ್ಲೈನ್ ಅಪ್ಲಿಕೇಶನ್ 2024ಕ್ಕಾಗಿ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ. ರಾಜೀವ್ ಗಾಂಧಿ 1 BHK ವಸತಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಜಿದಾರರು ನಾವು ಈ ವಿಡಿಯೋ ಡೆಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೈರೆಕ್ಟ್ ಅಫಿಷಿಯಲ್ ಲಿಂಕ್ ಅನ್ನು ಕೊಟ್ಟಿದ್ದೇವೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಮುಂದೆ ಈ ತರಹ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ನಿಮಗೆ 1 BHK ಬೇಕಾ ಅಥವಾ 2 BHK ಬೇಕು ಅನ್ನೋದನ್ನ ಆಯ್ಕೆ ಮಾಡಿ. ಇಲ್ಲಿ ನಾನು 1 BHK ಮೇಲೆ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಈ ತರಹ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಸಾರ್ವಜನಿಕರಿಗೆ ಹಾಗೂ ಸ್ಥಳೀಯ ಕ್ಷೇತ್ರ ಅಂತ ಇದೆ. ಇಲ್ಲಿ ನಾನು ಸಾರ್ವಜನಿಕರಿಗೆ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಮೊದಲನೇದಾಗಿ ನಿಮ್ಮ ವಿಧಾನ ಕ್ಷೇತ್ರ ಆಯ್ಕೆ ಮಾಡಿ, ನಿಮ್ಮ ಪ್ರದೇಶ ಆಯ್ಕೆ ಮಾಡಿ. ನೀವು ಈ ಎರಡು ಆಯ್ಕೆ ಮಾಡಿದ ನಂತರ ಕೆಳಗಡೆ ಈ ತರಹ ಬರುತ್ತೆ. ಇದರಲ್ಲಿ ನಿಮ್ಮ ಪಟ್ಟಣ, ವಿಳಾಸ, ವಾರ್ಡ್ ನಂಬರ್ ಹಾಗೂ ಪಿನ್ ಕೋಡ್ ಹಾಕಿ. ಮತ್ತೆ ಕೆಳಗಡೆ ಇರುವಂತಹ ಮುಂದುವರೆಸಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಶೆಡ್ಯೂಲ್ ಸಿ ಫಾರ್ಮ್ ಬರುತ್ತೆ. ಇದರಲ್ಲಿ ಕೆಳಗಡೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಗೂ ಆಧಾರ್ ಕಾರ್ಡ್ ಮೇಲೆ ಇರುವಂತಹ ಹೆಸರು ಹಾಕಿ ಮತ್ತೆ ಮುಂದುವರೆಸಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಮತ್ತೆ ಮುಂದುವರೆಸಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಅರ್ಜಿ ನಮೂನೆಯನ್ನು ನೀವು ಪರಿಶೀಲಿಸಿದ ನಂತರ ನೀವು ಎಲ್ಲ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಇದರ ನಂತರ ಅಂತಿಮವಾಗಿ ನೀವು ಸಲ್ಲಿಸು ಬಟನ್ ಅನ್ನು ಒತ್ತಬೇಕು ಮತ್ತು ಈಗ ನೀವು ನಿಮ್ಮ ಅರ್ಜಿ ನಮೂನೆಯ ರಶೀದಿಯ ಪ್ರಿಂಟ್ ಔಟ್ ತೆಗೆದುಕೊಂಡು ಅದನ್ನು ಸುರಕ್ಷಿತವಾಗಿರಿಸಿಕೊಳ್ಳಬೇಕು.